Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಮಲ್ಲೇಶ್ವರಂನಲ್ಲಿರುವಂತಹ ದೇವರಾಜ್ ಫ್ಯಾನ್ಸಿ ಜ್ಯುವೆಲ್ಸ್ ಅವರ ಶಾಪ್ನ ನೋಡೋಣ. ಇವರ ಶಾಪಲ್ಲಿ ಬ್ಯೂಟಿಫುಲ್ ಆದಂತಹ imitation jewellery, bridal sets, daily wear sets, crystal ಬೀಡ್ಸ್ಗಳಿಂದ ಮಾಡಿರುವಂತಹ ಸರಗಳು, ಬ್ಯಾಂಗಲ್ಸು, ಇಯರಿಂಗ್ಸು, ಡಾಬ್ಗಳು, ಈ ಥರ ಪ್ರತಿಯೊಂದು ಐಟಮ್ಸ್ಗಳನ್ನ, ಜ್ಯುವೆಲ್ರೀಸ್ಗಳನ್ನ ಇವರ ಶಾಪಲ್ಲಿ ನೋಡ್ಬೋದು. ಇವ್ರದ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ಅತಿ ಕಡಿಮೆ ಬೆಲೆಯಲ್ಲಿ ಒಳ್ಳೊಳ್ಳೆ ಜ್ಯುವೆಲ್ರೀಸ್ಗಳನ್ನ ನೋಡ್ಬೋದು. ಸ್ಟಾರ್ಟಿಂಗ್ 100 ರೂಪಾಯಿಂದನೂ ಕೂಡ ಜ್ಯುವೆಲ್ರಿಗಳು ಸಿಗುತ್ತೆ ಫ್ರೆಂಡ್ಸ್. ಹಾಗೆ ಹೆವಿ ಇರೋ ಜ್ಯುವೆಲ್ರಿಗಳೆಲ್ಲ ನಿಮಗೆ ಡಿಫ್ರೆಂಟ್ ಪ್ರೈಸಸ್ ಇರುತ್ತೆ. ನೀವೇನಾದರೂ ಮನೆಯಿಂದಲೇ ಈ ಥರ ಜ್ಯುವೆಲ್ರಿಗಳನ್ನ ಸೇಲ್ ಮಾಡ್ತೀರಂತಂದರೆ ಅಥವಾ ಈಗಾಗಲೇ ಶಾಪ್ ಇಟ್ಟಿದ್ರೆ ಅದಕ್ಕೆ ನ್ಯೂ ಕಲೆಕ್ಷನ್ಸ್ನ ಆ್ಯಡ್ ಮಾಡ್ತೀನಿ ಅಂದರೆ ಈ ಶಾಪ್ ನಿಮಗೆ ಬೆಸ್ಟ್ ಶಾಪ್ ಆಗಿರುತ್ತೆ. ಇನ್ನೂ ಕಡಿಮೆ ಬೆಲೆಗೆ ಐಟಮ್ಸ್ನ ಕೊಡ್ತಾರೆ. ಹಾಗೆ ಇವರ ಶಾಪಲ್ಲಿ ಎಲ್ಲ ಒಡವೆಗೂ ವಿತ್ ಪ್ರೈಸಸ್ಸು ಮೆನ್ಷನ್ ಮಾಡಿರ್ತಾರೆ. ದೂರದಲ್ಲಿದ್ದೀರಾ ಅಂತಂದರೆ, ಶಾಪ್ ವಿಸಿಟ್ ಮಾಡೋಕ್ಕಾಗಲ್ಲ ಅಂತಂದರೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ವಿಡಿಯೋ ಕಾಲ್ ಫೆಸಿಲಿಟಿ ಇರುತ್ತೆ. ವಿಡಿಯೋ ಕಾಲ್ ಮಾಡಿ ನೀವು ಯಾವ್ಯಾವುದು ಐಟಮ್ಸು ಬೇಕು ಅಂತ ಕೂಡ ನೋಡಿ ಪರ್ಚೇಸ್ ಮಾಡ್ಕೋಬೋದು. 2 ಡೇಸಲ್ಲಿ ನಿಮ್ಮ ಐಟಮ್ಸು ರೀಚ್ ಆಗುತ್ತೆ. ಆ್ಯಂಡ್ ಇವರ ಶಾಪ್ ಬಂದು ಮಲ್ಲೇಶ್ವರಂನಲ್ಲಿ ಲೊಕೇಟ್ ಆಗಿರುತ್ತೆ. ದೇವರಾಜ್ ಫ್ಯಾನ್ಸಿ ಜ್ಯುವೆಲ್ಸ್ ಅಂತ ಫಸ್ಟ್ ಫ್ಲೋರಲ್ಲಿ ಲೊಕೇಟ್ ಆಗಿರುತ್ತೆ ಫ್ರೆಂಡ್ಸ್. ನಿಯರು ನಿಮಗೆ ಸೆಂಟ್ರಲ್ ಲೈಬ್ರರಿ ಸಂಪಿಗೆ ರೋಡಲ್ಲಿ ಲೊಕೇಟ್ ಆಗಿರುತ್ತೆ. ಆ ಲೈಬ್ರರಿ ಎಲ್ಲಿದೆ ಅಂತ ಕೇಳಿದ್ರೆ ಯಾರು ಬೇಕಿದ್ರು ಹೇಳ್ತಾರೆ. ಲೈಬ್ರರಿ ಪಕ್ಕದಲ್ಲೇ ಇವರ ಶಾಪ್ ಇರುತ್ತೆ. ಚಿಕ್ಕದಾಗಿ ಕೆಳಗಡೆ ಒಂದು ಶಾಪ್ ಇಟ್ಟು ಅಲ್ಲಿ ಜುವೆಲ್ಸ್ನ ಹಾಕಿರ್ತಾರೆ. ಹಾಗೆ ಅದರೊಳಗಡೆ ಲಿಫ್ಟ್ ಕೂಡ ಇರುತ್ತೆ. ನೀವು ಮೇಲೆ ಹೋಗಿ ನೋಡ್ತೀವಿ ಕಲೆಕ್ಷನ್ಸ್ ಅಂತ ಅಂದರೆ ನೀವು ಲಿಫ್ಟಲ್ಲಿ ಹೋಗಿ ಫಸ್ಟ್ ಫ್ಲೋರಲ್ಲಿ ಐಟಮ್ಸ್ಗಳನ್ನ ಪರ್ಚೇಸ್ ಮಾಡ್ಕೋಬೋದು. ಸ್ಟಾರ್ಟಿಂಗಲ್ಲಿ ಜಸ್ಟ್ ಹೈಲೈಟ್ಸ್ನ ಮಾತ್ರ ತೋರಿಸಿರ್ತೀನಿ ಫ್ರೆಂಡ್ಸ್. ಫುಲ್ ವಿಡಿಯೋ ವಾಚ್ ಮಾಡಿ, ಎಲ್ಲದಕ್ಕೂ ಪ್ರೈಸಸ್ನ ತಿಳಿಸಿರ್ತೀನಿ. ಆ್ಯಂಡ್ ತುಂಬ ಕಲೆಕ್ಷನ್ಸ್ ಇರೋದ್ರಿಂದ ಸ್ವಲ್ಪ ಕಲೆಕ್ಷನ್ಸು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಇನ್ನೂ ಸ್ವಲ್ಪ ಕಲೆಕ್ಷನ್ಸ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಫುಲ್ ವಿಡಿಯೋ ವಾಚ್ ಮಾಡಿ. ಹಾಗೆ ಯಾರು ಎಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಕಲೆಕ್ಷನ್ಸ್ನ ನೋಡ್ಕೊಂಬರೋಣ. ನೋಡಿ, ಇದು ಪದ್ಮಾಂಜಲಿ ಮಿನಿ ಮಾರ್ಕೆಟ್ ಅಂತ ಇದೆಯಲ್ಲ, ಈ ಬಿಲ್ಡಿಂಗಲ್ಲಿ ಇವರ ಶಾಪ್ ಲೊಕೇಟ್ ಆಗಿರುತ್ತೆ. ಪಕ್ಕದಲ್ಲಿ ಇದು ಕಾಣಿಸ್ತಾ ಇದೆಯಲ್ಲ ನಿಮಗೆ ಸೆಂಟ್ರಲ್ ಲೈಬ್ರರಿ. ಸೊ ಆ ಲೈಬ್ರರಿ ಪಕ್ಕದಲ್ಲಿ ಇವರ ಶಾಪ್ ಲೊಕೇಟ್ ಆಗಿರುತ್ತೆ. ಕೆಳಗಡೆ ಸ್ಮಾಲ್ ಒಂದು ಶಾಪ್ ಇಟ್ಟಿದ್ದಾರೆ. ಸೊ ಏನೇನು ಕಲೆಕ್ಷನ್ಸ್ ಇದೆ ಅಂತ. ಆ್ಯಂಡ್ ಅದರೊಳಗಡೆ ನಿಮಗೆ ಲಿಫ್ಟ್ ಕೂಡ ಕಾಣಿಸ್ತಾ ಇದೆ ನೋಡಿ ಆಪೋಸಿಟ್ಟು. ಅಲ್ಲಿ ಮೇಲೆ ಹೋಗಿ ನೀವು ಫಸ್ಟ್ ಫ್ಲೋರಲ್ಲಿ ಐಟಮ್ಸ್ನ ನೋಡ್ಬೋದು. ಎಲ್ಲದಕ್ಕೂ ಇಯರಿಂಗ್ಸ್ ಬರುತ್ತೆ ನೋಡಿ. ಅದ್ರ ಮೇಲೆ ಪ್ರೈಸಸ್ನ ಮೆನ್ಷನ್ ಮಾಡಿದ್ದಾರೆ. ₹1300. 6 to 7 layer ಬರುತ್ತೆ ಇದು ನೋಡಿ, ಚೆನ್ನಾಗಿದೆ. ಇದೆಲ್ಲ ₹1000, ₹1000, ₹1000, ₹1000. ಚೆನ್ನಾಗಿದೆ. ಇದು ₹1500. ಆ್ಯಂಡ್ ಇದು ನೋಡಿ 1200. ಸೊ ತುಂಬ ಕಲೆಕ್ಷನ್ಸ್ ಇದೆ ಫ್ರೆಂಡ್ಸ್, ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ.
ಇದು ನೋಡಿ, ₹900. ಎಷ್ಟು ಚೆನ್ನಾಗಿದೆ ಅಂತ. ಸ್ಟೋನಲ್ಲಿ ₹900, 1500, ₹1000. ಇದೆಲ್ಲ 900, 700. ಇದು ನೋಡಿ, ₹700 ಇದು ಚೆನ್ನಾಗಿದೆ. 1300 ಇದು. ಇದು ಬಂದು ₹1200. ತುಂಬಾ ಚೆನ್ನಾಗಿದೆ ನೋಡಿ, ವಿತ್ ಪೆಂಡೆಂಟ್ ಗ್ರೀನ್ ಕಲರು ಸ್ಟೋನಲ್ಲಿ ವರ್ಕ್ ಮಾಡಿದ್ದಾರೆ. ₹1200, ಚೆನ್ನಾಗಿದೆ. ಇದು ಬಂದು ₹1000. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತ್ರೀ ಲೇಯರ್ ಇದೆ. ₹1000, 1000. ಇದು ನೋಡಿ, ₹2500, ₹2500. ಸಕ್ಕದಾಗಿದೆ. ಇದು ₹1000. ನೋಡಿ ಎಷ್ಟು ಚೆನ್ನಾಗಿದೆ. ವಿತ್ ಇಯರಿಂಗ್ಸ್ ಬರುತ್ತೆ ಫ್ರೆಂಡ್ಸ್, ಎಲ್ಲದಕ್ಕೂ ಇಯರಿಂಗ್ಸ್ ಬರುತ್ತೆ. ಇದೆಲ್ಲ ₹1000. ಆ್ಯಂಡ್ ಇದು ಬಂದು 900. ಇದು ಅಷ್ಟೇ ₹1000. ಚೆನ್ನಾಗಿದೆ. ಇದು ನೋಡಿ, ₹1500. ಎಷ್ಟು ಚೆನ್ನಾಗಿದೆ ಅಂತ ಸ್ಟೋನಲ್ಲಿ. ಸೊ ಸ್ಟೋನ್ ವರ್ಕ್ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ ನೋಡಿ. ಇದೆಲ್ಲ ಒಂದು 2500, 3000 ಮೇಲೆ ಇರುತ್ತೆ ಇದ್ರ ಪ್ರೈಸಸ್ಸು. ತುಂಬಾ ಚೆನ್ನಾಗಿದೆ. ಇದು ನೋಡಿ, ₹1200. ಇದು ನೋಡಿ, ₹800. ಚೆನ್ನಾಗಿದೆ. ಇದೆಲ್ಲ 800. ಶಾರ್ಟ್ ನೆಕ್ಲೆಸ್ಗಳು ಓನ್ಲಿ ₹800. ಇದೆಲ್ಲ ₹1000. ಇದು 900. ಲಕ್ಷ್ಮೀ ಕಾಸಿರುವಂಥದ್ದು ₹900. ಚೆನ್ನಾಗಿದೆ. ಇದು ಅಷ್ಟೇ 900. ಎಷ್ಟು ಚೆನ್ನಾಗಿದೆ ನೋಡಿ, ಸ್ಟೋನ್ ವರ್ಕಲ್ಲಿ ತುಂಬ ಚೆನ್ನಾಗಿದೆ. ಇದು 1200. ಸಖತ್ತಾಗಿದೆ ಕಲೆಕ್ಷನ್ಸು ಫ್ರೆಂಡ್ಸ್. ನೀವು ಒಂದ್ಸಲ ಇವ್ರ ಶಾಪಿಗೆ ವಿಸಿಟ್ ಮಾಡಿ, ಎಷ್ಟು ವೆರೈಟಿ ಕಲೆಕ್ಷನ್ಸ್ ಇದೆ. ಜುವೆಲ್ಸ್ ಅನ್ನೋದು ಸಿಗುತ್ತೆ, ಬ್ಯಾಂಗಲ್ಸು, ಇಯರಿಂಗ್ಸು, ಡಾಬು, ಹೇರ್ ಆಕ್ಸೆಸರೀಸು ಪ್ರತಿಯೊಂದು ಸಿಗುತ್ತೆ. ಇದು ನೋಡಿ, 1200 ವಿತ್ ಬೀಡ್ಸ್ ಇದೆ, ಚೆನ್ನಾಗಿದೆ. ₹1200 ವಿತ್ ಇಯರಿಂಗ್ಸ್ ಬರುತ್ತೆ, ಈ ಥರ ಬರುತ್ತೆ, ಚೆನ್ನಾಗಿದೆ. ಇದೆಲ್ಲ 1500. ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ಇದು ಬಂದು 900, ₹900. ಇದು 1300 ಕ್ರಿಸ್ಟಲಲ್ಲಿ.
ಟುಟುದು ಇಲ್ವೇ ಇಲ್ಲ, ಯಾವ ಡಿಸೈನು ಇಲ್ವಾ? ಆ ಬಳೆನೇ ಹಾಕೊಂಡ್ಬಿಡುವ.
ನೋಡಿ, ಇದೆಲ್ಲ ಕೊರಿಯರ್ಗಂತೆ. ಸೊ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು. ಸೊ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇರೋದ್ರಿಂದ ನಿಮಗೆ ಯಾವ ಥರ ವೆರೈಟಿ ಬೇಕು ಅಂದರೂ ವಿಡಿಯೋ ಕಾಲ್ ಫೆಸಿಲಿಟಿ ಅವೈಲಬಲ್ ಇರುತ್ತೆ. ಸೊ ನೀವು ವಿಡಿಯೋದಲ್ಲಿ ನೋಡಿ ಕಲೆಕ್ಷನ್ಸ್ನ ಪರ್ಚೇಸ್ ಮಾಡ್ಕೋಬೋದು. ಯಾರಾದರೂ ಶಾಪ್ ಇಟ್ಟಿದ್ರೆ ಅಥವಾ ಇಡಬೇಕು, ಓನ್ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನೋಡಿ, ತುಂಬ ಕಲೆಕ್ಷನ್ಸ್ ಇದೆ.
ಆಂಟಿ, 250.
ಸೊ ವಿತ್ ಇಯರಿಂಗ್ಸು ಇದು ಬಂದು 2000 ರುಪೀಸ್, 2000 ರುಪೀಸ್. ನೋಡಿ, ಚೆನ್ನಾಗಿದೆ.
ಪ್ರೈಸಸ್ ಎಲ್ಲ ಅಲ್ಲೇ.
ಎಲ್ಲದರಲ್ಲೂ ಪ್ರೈಸಸ್ ಮೆನ್ಷನ್ ಮಾಡಿದ್ದಾರೆ. ಏನಾದರೂ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ಒಳ್ಳೆ ಕ್ವಾಲಿಟಿ ಇರುವಂತಹ ಕ್ರಿಸ್ಟಲ್ ಬೀಡ್ಸ್ಗಳಿಂದ ಮಾಡಿರುವಂತಹ ಸರಗಳಿವು. ಬೇರೆ ಬೇರೆ ಪೆಂಡೆಂಟು ಡಿಸೈನ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ ನೋಡಿ, ಎಲ್ಲ ಒಂದೇ ಥರ ಇರೋದಿಲ್ಲ. ಪೆಂಡೆಂಟ್ ಕೂಡ ಡಿಫ್ರೆಂಟ್ ಸಿಗುತ್ತೆ. ಮತ್ತು ಬೀಡ್ಸ್ಗಳಲ್ಲೂ ಕಲೆಕ್ಷನ್ಸ್ ಇದೆ ನೋಡಿ, ಕಲರ್ಸ್ ಎಲ್ಲ ಕಲರ್ಸ್ ಆಪ್ಷನ್ಸ್ ಇದೆ. ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ನಿಮಗೆ 2000 ರುಪೀಸು. ಚೆನ್ನಾಗಿದೆ.
ನೋಡಿ, ಹಿಂಗಿರುತ್ತೆ ಕೊರಿಯರ್.
ನೋಡಿ, ಈ ಥರ ಪಾರ್ಸೆಲ್ ಮಾಡ್ತಾರಂತೆ. ಎಷ್ಟು, ಒಂದು 2-3 ಡೇಸ್ ಆಗುತ್ತಾ madam?
2 days.
2 days, only 2 days ಅಂತೆ ನೋಡಿ. ಇದೆಲ್ಲ ಕೊರಿಯರ್ಗೆ ಇಟ್ಟಿರೋದು. ಸೊ ಪ್ಯಾಕ್ ಮಾಡ್ತಾ ಇದ್ದಾರೆ. ದೂರದಲ್ಲಿದ್ದರೆ ಸೊ ಕೊರಿಯರ್ ಫೆಸಿಲಿಟಿ ತೊಗೊಳ್ಳಿ. ಸ್ಟಾರ್ಟಿಂಗ್ 500 ರೂಪಾಯಿಂದನೂ ಕಲೆಕ್ಷನ್ ಸಿಗುತ್ತೆ. ಇದೆಲ್ಲ ಗುಡ್ಡೆ ಲೆಕ್ಕನಾ? 1000 ರುಪೀಸು. ಯಾವುದಾದ್ರೂ ತೊಗೊಳ್ಳಿ. ನೋಡಿ, ಈ ಗುಡ್ಡೆನಲ್ಲಿ ನೀವು ಯಾವುದಾದ್ರೂ ತೊಗೊಳ್ಳಿ, 1000 ರುಪೀಸ್ ಅಂತೆ. ಎರಡು ಬರುತ್ತೆ, ಅಂದರೆ ಶಾರ್ಟ್ ನೆಕ್ಲೆಸ್ಸು ಮತ್ತು ಲಾಂಗ್ ಹಾರ ಬರುತ್ತೆ ವಿತ್ ಇಯರಿಂಗ್ಸು. ಯಾವುದಾದ್ರೂ ತೊಗೊಳ್ಳಿ, 1000 ರುಪೀಸ್ ಅಂತೆ. ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಒಂದಕ್ಕಿಂತ ಒಂದು ವೆರೈಟೀಸ್ ಇದೆ. ಸೊ ವಿಡಿಯೋದಲ್ಲಿ ನೋಡೋದಕ್ಕಿಂತ ನೀವು ಶಾಪ್ ವಿಸಿಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಗುಡ್ಡೇಲಿ ಯಾವುದಾದ್ರೂ ತೊಗೊಳ್ಳಿ, 1000 ರುಪೀಸ್ ಓನ್ಲಿ. ಓಕೆ, ತುಂಬ ಚೆನ್ನಾಗಿದೆ. ಎಲ್ಲದೂ ತೋರ್ಸೋಕ್ಕಾಗೋದಿಲ್ಲ ಫ್ರೆಂಡ್ಸ್, ಸುಮ್ಮನೆ ಮೇಲೆ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಗುಡ್ಡೆನಲ್ಲಿ ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ, ತುಂಬ ಡಿಸೈನ್ಸ್ ಇದೆ ನೋಡಿ. ಇದೆಲ್ಲ 1000 ರುಪೀಸ್. ಶಾರ್ಟು ಮತ್ತು ಲಾಂಗು ವಿತ್ ಇಯರಿಂಗ್ಸು ಸಿಕ್ಬಿಡುತ್ತೆ. ಚೆನ್ನಾಗಿದೆ
88028.
ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ. ಲಕ್ಷ್ಮಿ ಕಾಸಿರುವಂಥದ್ದು. ಇದು ಕೂಡ 1000 ರುಪೀಸ್, ಆರಾಮಾಗಿ ಕೊಡ್ಬೋದು. ಸೊ ಹೊರಗಡೆ ಇನ್ನೂ ಜಾಸ್ತಿ ಪ್ರೈಸ್ ಇರುತ್ತೆ, ಇಲ್ಲಿ ಬರೀ 1000 ರುಪೀಸ್ ಅಷ್ಟೇ. ಇದು ಕೂಡ 1000 ರುಪೀಸ್, ಚೆನ್ನಾಗಿದೆ. ಸೊ ಬ್ಯೂಟಿಫುಲ್ ಕಲೆಕ್ಷನ್ಸು. ಇಲ್ಲಿ ನೋಡಿ, ಇಲ್ಲೂ ಕೂಡ ಫುಲ್ ಸ್ಟಾಕ್ ಇದೆ. ನೀವು ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಸ್ಟಾರ್ಟಿಂಗ್ 500 ರೂಪಾಯಿಂದನೂ ಸಿಗತ್ತಂತೆ. ಇದೆಲ್ಲ ನೋಡಿ 500 rupees. Short necklace and with earrings ಬಂದ್ಬಿಡುತ್ತೆ. ಓನ್ಲಿ 500 ರುಪೀಸ್ ನೋಡಿ, ಚೆನ್ನಾಗಿದೆ. 500, 600, 800 ಈ ಥರ ಬೇರೆ ಬೇರೆ ಪ್ರೈಸಸ್ ಇರುತ್ತೆ. ಒಂದೊಂದಕ್ಕೂ ಒಂದೊಂದು ಥರ ಪ್ರೈಸ್ ಇದೆ. ಪ್ರೈಸ್ ಬಗ್ಗೆ ಏನೇ ಡೌಟ್ ಇದ್ದರೂ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ನೋಡಿ, ತುಂಬಾ ಚೆನ್ನಾಗಿದೆ. ಆ್ಯಂಟಿಕ್ಕು ಮತ್ತು ಬ್ರೈಡಲ್ ಸೆಟ್ಸ್ ಎಲ್ಲ ಸಿಗುತ್ತೆ.
ಇದೆಲ್ಲ ₹800 ನೋಡಿ. ಈ ಥರ ಇರೋದೆಲ್ಲ ₹800 ಇದು. ಚೆನ್ನಾಗಿದೆ. ಸೊ ಇದು ಬಂದು ₹800. ಇದು ಅಷ್ಟೆ. ಇದು ₹500. ಇದರಲ್ಲಿ ಯಾವುದು ತೊಗೊಳ್ಳಿ, ₹500. ಇದು ಅಷ್ಟೇ, ₹1000. ತಲೆಗೆ ಹಾಕ್ಕೊಳ್ಳೋದಕ್ಕೆ ಚೆನ್ನಾಗಿದೆ, ಬೈತಲೆ ಬಟ್ಟು. ಇದು ₹600. ಆ್ಯಂಡ್ ಇಲ್ಲಿ ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ ಕ್ರಿಸ್ಟಲ್ ಬೀಡ್ಸಲ್ಲಿ. ಇದೆಲ್ಲ ₹2000. ಸೊ ಆವಾಗಲೇ ತೋರಿಸಿದ್ನಲ್ಲ ಕೊರಿಯರ್ಗೆ ಇಟ್ಟಿದ್ದಾರೆ ಅಂತ, ಅದರಲ್ಲಿ ಈ ಥರ ಬೇರೆ ಬೇರೆ ಡಿಫ್ರೆಂಟ್ ಕ್ರಿಸ್ಟಲ್ ಕಲರ್ಸಲ್ಲಿ ಈ ಥರ ಸರಗಳನ್ನ ಮಾಡಿದ್ದಾರೆ. ಸೊ ನಿಮಗೆ ವಿತ್ ಪೆಂಡೆಂಟು, ವಿತೌಟ್ ಪೆಂಡೆಂಟು ಎಲ್ಲ ಥರ ಸಿಗುತ್ತೆ. ಆ್ಯಂಡ್ ಶಾರ್ಟು ಕೂಡ ಸಿಗುತ್ತೆ, ಲಾಂಗ್ ಕೂಡ ಸಿಗುತ್ತೆ. ಇದು ನೋಡಿ ₹800 ಅಷ್ಟೇ. ಎಷ್ಟು ಚೆನ್ನಾಗಿದೆ ಡಿಸೈನು, ಬರೀ ₹800 ಅಷ್ಟೆ. ಸೊ ದೂರದಲ್ಲಿರೋರು ಯಾರಾದರೂ ವಿಡಿಯೋ ನೋಡ್ತಿದ್ರೆ ಕೊರಿಯರ್ ಫೆಸಿಲಿಟಿ ಇದೆ ಅಂತೆ. ಸೊ 2 ಡೇಸಲ್ಲಿ ನಿಮಗೆ ಐಟಮ್ ಬಂದ್ಬಿಡತ್ತೆ. ನೋಡಿ ಇಷ್ಟು ಕಲೆಕ್ಷನ್ಸ್ ಇದೆ, ತುಂಬಾ ಕಲೆಕ್ಷನ್ಸ್ ಇದೆ. ವಿಡಿಯೋ ಕಾಲ್ ಬೇಕು ಅಂದ್ರೂ ವಿಡಿಯೋ ಕಾಲ್ ಫೆಸಿಲಿಟಿ ಅವೈಲಬಲ್ ಇರುತ್ತೆ. ನೀವು ವಿಡಿಯೋದಲ್ಲಿ ನೋಡಿ ಕೂಡ ಐಟಮ್ನ ಪರ್ಚೇಸ್ ಮಾಡ್ಕೋಬೋದು. ಇದೆಲ್ಲ ವೈಟ್ ಪರ್ಲ್ಸಲ್ಲಿ 1250 ಓನ್ಲಿ. ಲಾಂಗ್ ಹಾರ, ತುಂಬ ದೊಡ್ಡ ಪೆಂಡೆಂಟ್ ನೋಡಿ, ನನ್ನ ಕೈ ಎಷ್ಟಾಗಲ ಇದೆ ಪೆಂಡೆಂಟು. ವಿತ್ ಇಯರಿಂಗ್ಸ್ ಬಂದ್ಬಿಡುತ್ತೆ. ₹1250. ಇದೆಲ್ಲ ಅಷ್ಟೆ, ₹1250. ಎಷ್ಟು ಕಲೆಕ್ಷನ್ಸ್ ಇದೆ ನೋಡಿ, ಫುಲ್ ಸ್ಟಾಕ್ ಇದೆ ನೋಡಿ. ಇದು ₹1750. ಇದೆಲ್ಲ ಎಷ್ಟು ಐಟಮ್ ಇದೆ ನೋಡಿ, ಇದೆಲ್ಲ ಕೂಡ 1750 ಓನ್ಲಿ. ಆ್ಯಂಡ್ ಇದು 800. ಸೊ ಬೇರೆ ಬೇರೆ ಕಲರ್ ಕಾಂಬಿನೇಷನಲ್ಲಿ ಮಾಡಿರೋಂಥದ್ದು ₹800 ಇದು. ತುಂಬಾ ಚೆನ್ನಾಗಿದೆ. ಇದು 900 ಈ ಥರ ಇರೋದು, ಎಷ್ಟು ಚೆನ್ನಾಗಿದೆ ನೋಡಿ. ₹900 ಓನ್ಲಿ, ವಿತ್ ಇಯರಿಂಗ್ಸ್ ಬರುತ್ತೆ. ಇದೆಲ್ಲ ಅದೇನೆ 900, ₹900. ಇದು ₹800. ಇದೆಲ್ಲ ಇದು ಅಷ್ಟೇ ₹800. ಇದೆಲ್ಲ ₹800, ₹1000, ₹800. ಇದು ಅಷ್ಟೇ ₹800. ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ಸೊ ನಿಮಗೆ ಬ್ಲ್ಯಾಕ್ ಕ್ರಿಸ್ಟಲ್ ಬೀಡ್ಸಲ್ಲಿ ಬೇಕು ಅಂದ್ರೂ ಈ ಥರ ಸಿಗುತ್ತೆ. ಬ್ಲ್ಯಾಕಲ್ಲಿ ವಿತ್ ಇಯರಿಂಗ್ಸ್ ಬರುತ್ತೆ, ಶಾರ್ಟ್ ನೆಕ್ಲೆಸ್ ಇದು. ಆ್ಯಂಡ್ ₹500 ಓನ್ಲಿ. ನೋಡಿ ಇಲ್ಲಿ ಈ ಥರ ಬರುತ್ತೆ, ಬರೀ ₹500 ಅಷ್ಟೆ. ಚೆನ್ನಾಗಿದೆ.
ನೋಡಿ, ಇದೆಲ್ಲ 1300. ಎಷ್ಟೊಂದಿದೆ ನೋಡಿ ಕಲೆಕ್ಷನ್ಸು. ಇದು 1300. ಇದು ಬಂದು ಸ್ವಲ್ಪ ಶಾರ್ಟ್ ಇದೆ, ಸೊ 900 ಅಂತಿದು. ಇದು ಲಾಂಗ್ ಇದೆ, 1300. ಇದು ಬಂದು 1250, 1300 ಇದು. ಈ ಥರ ಬರುತ್ತೆ, 1300. ಅದ್ರ ಮೇಲೆ ಪ್ರೈಸಸ್ನ ಮೆನ್ಷನ್ ಮಾಡಿರ್ತಾರೆ. ₹2000. 2000 rupees, 2000. ಚೆನ್ನಾಗಿದೆ. ಇದು 1000 ರುಪೀಸು. ಅದರಲ್ಲೇ ಸ್ವಲ್ಪ ಶಾರ್ಟ್ ಬರುತ್ತೆ, 1000 ರುಪೀಸ್ ಇದು. ಈ ಥರ ಇದೆ ನೋಡಿ ಪೆಂಡೆಂಟು, ಲಕ್ಷ್ಮಿ ಪೆಂಡೆಂಟ್ ಇದೆ, 1000 ರುಪೀಸ್ ಓನ್ಲಿ. ಇದು ಅಷ್ಟೇ, ₹1000, 1000 ರುಪೀಸ್. ಇದೆಲ್ಲ ಅದೇ ಚೆನ್ನಾಗಿದೆ. ಇದೆಲ್ಲ ₹800, 2000 ರುಪೀಸ್.